ನಮಸ್ಕಾರ ವೀಕ್ಷಕರೇ ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ ಕ್ರಮ ಸಿ ಪಾರ್ಟಿ ಮಾಡೋದು ಏನು ಅದೆಲ್ಲ ಪೊಲೀಸ್ನವ್ರ ಜವಾಬ್ದಾರಿ ಪೊಲೀಸ್ನವರು ರೈಡ್ ಮಾಡಿದಾರಂತೆ ನಾನು ನಿಮ್ಗೆ ಹೇಳಿದ್ರು ಎಸ್ ಪಿ ಅವರು ಕಾನೂನು ರೀತಿಯ ಕ್ರಮ ತಗತಿಯ ಅದಕ್ಕೆ ರೇವ್ ಪಾರ್ಟಿ ಮಾಡ್ತಾ ಇದ್ರಂತೆ ರೇವ್ ಪಾರ್ಟಿ ಸೊ ಅದಕ್ಕೆ ಕಾನೂನು ರೀತಿಯ ಕ್ರಮ ತಕ್ಕತ್ತಾರೆ ಪೊಲೀಸರು ದಸರಾಗೆ ಮೂರು ದಿನ ಬಾಯ್ಸಿದ್ರೆ ನಾವು ಮೈಸೂರಲ್ಲೇ ಇದ್ದರೆ ಮೊನ್ನೆ ವೀಕ್ಷಣೆಗೂ ಹೋಗಬೇಕು ಅಂತ ಹೇಳಿದರೆ ಹೇಗೆ ಸಿದ್ಧತೆ ಆಗಿದೆ ಅಂತ ಹೇಳಿ ಸರ್ ಮೈಸೂರು ದಸರಾ ದಸರಾಗೆ ಮೂರು ದಿನ ಮಾತ್ರ ಬಾಕಿ ಇದೆ ಈಗ ನಾನು ಎರಡನೇ ತಾರೀಖು ಬರ್ತೀನಿ ಅವತ್ತೆಲ್ಲ ನೋಡ್ತೀನಿ ಸರ್ ಈಗ ಲೋಕಾಯುಕ್ತ ಎ ಡಿ ಜಿ ಪಿ ಆ ಮೇಲೆ ಕುಮಾರ ಸ್ವಾಮಿ ಗಂಭೀರವಾದಂಥ ಒಂದು ಆಡೋಪವನ್ನು ಮಾಡಿದ್ರು ಅವರು ಕೂಡ ಒಂದು ಪತ್ರ ಬರೆದಿದ್ದಾರೆ ಹಂದಿಗಳ ಜೊತೆ ಜಗಳ ಆಡೋಕೆ ಬೇಡ ಅನ್ನುವಂಥ ಒಂದು ಪದವನ್ನು ಕೂಡ ಈಗ ನಾನು ಐ ಟು ನಾಟ್ ಕಾಮೆಂಟ್ ಅಂತ ಅವರು ಎ ಡಿ ಜಿ ಪಿ ಮೇಲೆ ಅಲ್ಲ ಎ ಡಿ ಜಿ ಮಾಡಿದ್ದಾರೆ ಅವರು ಉತ್ತರ ಕೊಟ್ಟಿದ್ದಾರೆ ಅಷ್ಟೇ ಗೊತ್ತಿರೋದು ಮೇಲೆ ಅಧಿಕಾರಿಗಳನ್ನೂ ಟೀಕೆ ಮಾಡೋದು ಈಗ ರಾಜಕಾರಣಿಗಳನ್ನ ಐತಿ ಈಗ ಅಧಿಕಾರಿಗಳ ತಪ್ಪು ಮಾಡ್ಬಿಟ್ಟಿದ್ದಾರೆ ಅಧಿಕಾರಿಗಳ ಮೇಲೆ ಟೀಕೆ ಕೆ ಮಾಡೋದು ಇದೆಯಲ್ಲ ಯಾಕೆ ಮಾಡ್ತಾರೆ ಸಿ ಕಾನೂನು ಬಾಹಿರೋಗ್ ಮಾಡಿದ್ರೆ ಟೀ ಕೆ

ಅದರಲ್ಲಿ ಟ್ರಿಪ್ ಆಗಲ್ಲ ವಿಚಾರಣೆ ನಡೆಸ್ತಾ ಇರುವಂತಹ ಸರ್ ಸರ್ ವಿಚಾರಣೆ ನಡೆಸ್ತಾ ಇರೋ ಅಧಿಕಾರಿಯ ಮೇಲೆ ಅಕ್ರಮದ ಆರೋಪವನ್ನು ಮಾಡುವಂಥದ್ದು ಅಂದ್ರೆ ವಿಚಾರಣೆ ಮೇಲೆ ಪ್ರಭಾವ ಬೀರುವ ಪ್ರಕ್ರಿಯೆನ ಇದು ಯಾವುದ್ರ ಈ ಎಡಿ ಜಿ ಪಿ ಮೇಲೆ ಇವ್ರಿಗೊಂದು ಅಕ್ರಮದ ಆರೋಪ ಮಾಡಿದ್ದಾರೆ ಮೂವತ್ತೆರಡು ಅಂತಸ್ತಿನ ಬಿಲ್ಡಿಂಗ್ ಕಟ್ತಾ ಇದ್ದಾರೆ ಅಕ್ರಮ ಮಾಡಿದ್ದಾರೆ ಅನ್ನೋದು ಆರೋಪಿ ಇದ್ದಾರೆ ಕುಮಾರಸ್ವಾಮಿ ಸ್ಟೇಟ್ಮೆಂಟ್ಗೆ ನಾನು ಉತ್ತರ ಕೊಡೋಣ ಈಶೆಯೂ ಕಂಪ್ಲೇಂಟ್ ಕೊಟ್ರೆ ಕಾನೂನು ಇರ್ತದೆ ಕಾನೂನು ರೀತಿಯ ಕ್ರಮ ತಗೋಬೇಕಾಗ್ತದೆ ಈಗ ಯಾರೋ ಇಡೀ ಕಂಪ್ಲೇಂಟ್ ಕೊಟ್ಬಿಟ್ಟೆ ಆಗತ್ತೆ ಅದು ಕಾನೂನು ರೀತಿಯ ಕ್ರಮ ತಗೋಬೇಕು ನಾನು ಈಗ ಕೋರ್ಟ್ ನಲ್ಲಿ ಇದೆ ಅಲ್ಲ ಇದು ಲೋಕಾಯುಕ್ತ ಪೊಲೀಸ್ನವ್ರ ಹತ್ರ ಇದೆ ನಾನು ಡೂ ನಾಟ್ ವಾಂಟ್ ಟು ಇಂಟರ್ಫಿಯರ್ ವಿತ್ ಆಯ್ತು ಚಾಮರಾಜನಗರ ಸಾಲ ಕೊಡಬೇಕು ಅಂತ